ಈಗ ಒಂದು ಈಗ ಮನೆ ಮುಖ್ಯ ಮುಖ್ಯಮಂತ್ರಿ ಕೂಡ ಬಂದಿದ್ದಾರೆ ಈಗ ಇದೆ ಅದಕ್ಕೆ ನಾವೀಗ ಸದನ ಮುಂದುವರಿಸಿಕೊಂಡು ಹೋಗಬೇಕು ತಮ್ಮೆಲ್ಲ ವಿಚಾರ ಕೂಡ ಮಾನ್ಯ ಮುಖ್ಯಮಂತ್ರಿ ಗೊತ್ತಿದೆ ಉತ್ತರ ಸದಸ್ಯರಿಗೆ ಗೌರವ ಆಗಬಾರ್ದು ಮತ್ತು ಸರ್ಕಾರದ ದುಡ್ಡು ಏನಿದೆ ಅದು ಪೋಲ್ ಆಗಬಾರ್ದು ಇದು ನಮ್ಮ ಉದ್ದೇಶ ಅದೇ ಉದ್ದೇಶ ಇಟ್ಕೊಂಡು ನಾವು ಮಾಡಿರುವಂತಹ ಧರಣಿ ಇದು ಮನೆ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ಅದಕ್ಕೆ ಆಯ್ತು ಕೊಡ್ಲಿ ಮನೆ ಕೂತ್ಕೊಂಡೆ ಕೂತ್ಕೊಂಡೆ ಮಾತ್ರ ಕೂತ್ಕೊಂಡೆ ಕೊಡಿ ಸರ್ ಪರವಾಗಿಲ್ಲ ಕೂತ್ಕೊಂಡ್ರೆ ಸರಿಯಾಗಿ ಕೊಡ್ತೀರಾ ನಿಂತ್ರೆ ಪ್ರಜಾರ್ ಕೊಡ್ತೀರಾ ಅದಕ್ಕೆ ಬೇಡ ಆಯ್ತಾ ಬೆಲ್ಲ ಅಂತ ಕಾಣುದಿಲ್ಲ ನೋಡಪ್ಪ ನಾನು ನಿಂತ್ಕೊಂಡು ಉತ್ತರ ಕೊಡಲಿ ಚೆನ್ನಿ ಕೂತ್ಕೊಂಡು ಉತ್ತರ ಕೊಡಲಿ ಒಂದೇ ಉದ್ದೇಶದಿಂದ ಹೇಳೋದು ಬೇರೆ ಬೇರೆ ರೀತಿ ಉದ್ದೇಶಗಳು ಇಲ್ಲ ಗೌರ್ಮೆಂಟ್ ಇಸ್ ವೆರಿ ವೆರಿ ಕ್ಲಿಯರ್ ಏನ್ ಹೇಳ್ತೀವಿ ಅಂತ ಬಹಳ ಸ್ಪಷ್ಟವಾಗಿ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ ನಿನ್ನೆನೂ ಕೂಡ ಹೇಳಿದ್ದೀನಿ ನಾವು ಯಾವುದೇ ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳು ಅವರ ಹಕ್ಕನ್ನು ಮೊಟ್ಟಕು ಮಾಡ್ತಕ್ಕಂಥ ಕೆಲಸವನ್ನು ಮಾಡಲ್ಲ ನಂಬರ್ ಒನ್ ಮೇಕಿಂಗ್ ಇಟ್ ವೆರಿ ಕ್ಲಿಯರ್ ನಿಮಗೆ ಎಷ್ಟು ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳ ಮೇಲೆ ಗೌರವ ಇದೆ ನಮಗೂ ಅಷ್ಟೇ ಗೌರವ ಇದೆ ಬಿಕಾಸ್ ನಾನು ಒಬ್ಬ ಸ್ವತಃ ಎಮ್ ಎಲ್ ಎ ಆಗಿದ್ದೀನಿ ಅದರಿಂದ ನಿಮಗೆ ಆ ಗೌರವ ಆಗ್ತಕ್ಕಂಥ ಕೆಲಸವನ್ನು ಯಾವ ಕಾರಣಕ್ಕೂ ಕೂಡ ಮಾಡಲ್ಲ ಈಗ ಕಾರ್ಯಕರ್ತರನ್ನು ಅವರಿಗೆ ಅವಕಾಶಗಳನ್ನ ಒದಗಿಸ್ಕೊಡ್ತಕ್ಕಂಥದ್ದು ಅಧಿಕಾರದಲ್ಲಿ ಪಾಲ್ಕೊಡ್ತಕ್ಕಂಥದ್ದು ಮೊದಲಿಂದ ನಡ್ಕೊ ಬಂದಿದೆ ಅದೇನು ಹೊಸದೇನಲ್ಲ ನಿಮ್ಮ ಕಾಲದಲ್ಲೂ ನಡೆದಿದೆ ನಮ್ಮ ಕಾಲದಲ್ಲೂ ನಡೆದಿದೆ ಸ್ವಾತಂತ್ರ್ಯ ಬಂದ ಮೇಲೂ ಕೂಡ ನಡ್ಕೊ ಬಂದಿದೆ ಅದರಿಂದ ಹಣ ದುರುಪಯೋಗ ಆಗ್ತದೆ ಅಂತಕ್ಕಂಥದ್ದಲ್ಲಿ ಈಗ ಕಾರ್ಯಕರ್ತರನ್ನ ಚೇರ್ಮನ್ಗಳು ಮಾಡ್ತೀವಿ ಅದು ದುರುಪಯೋಗ ಆಗಲ್ವ ಅದು ಹಣ ಯಾರು ಹಣ ಕೊಡೋದು ಅವ್ರಿಗೆ ಈಗ ನೀವು ಮಹಾರಾಷ್ಟ್ರದಲ್ಲಿ ಆರ್ ಎಸ್ ಎಸ್ ವರ್ಕರ್ಸ್ನ ಎಲ್ಲ ಮಿನಿಸ್ಟ್ರಿಗಳು ಕೂಡ ಪಿ ಎಗಳು ಮಾಡಿದ್ದಾರೆ ಯಾರು ಯಾರು ವರ್ಕ್ ಯಾರು ಇದು ಆಯ್ತು ಆಯ್ತು ಬಸವರಾಜ್ ಏ ಬಸವರಾಜ್ ಹೇಳ್ರಿ ನೀವು ಮಾತಾಡಿದ್ರೆ ನಾನು ಮಾತಾಡಕ್ಕಾಗಲ್ಲ ಹೇಳಪ್ಪ ಸುಮ್ಮನೆ ಗೊತ್ತಿಲ್ಲ ಬಸವರಾಜ್ ಬಸವರಾಜ್ ಸಿಡಂಗೆ ಬಸವರಾಜ್ ಸಿಡಮ್ಗೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇರುವಾಗ ಬಸವರಾಜ್ ಬಡೋ ಬೊಮ್ಮ ಬಸವರಾಜ್ ಶ್ರೀಡಂಗೆ ಅವರು ಮಾಜಿ ಲೋಕಸಭಾ ಸದಸ್ಯರು ಅವರಿಗೆ ಒಬ್ರು ಕೆ ಡಿ ಬಿ ಚೇರ್ಮನ್ ಇದ್ರೂ ಕೂಡ ಪರ್ಯಾಯವಾಗಿ ಮಾಡಿದ್ರಿ ಹಣ ಕೊಟ್ಟು ಅವ್ರಿಗೆ ಇದು ಅಷ್ಟೇ ನಾವು ಯಾವುದೇ ಕಾರಣಕ್ಕೆ ಯಾವುದೇ ಕಾರಣಕ್ಕೆ ರಾಜ್ಯ ಮಟ್ಟದಲ್ಲಿ ಇರತಕ್ಕಂಥ ಇಂಪ್ಲಿಮೆಂಟೇಷನ್ ಕಮಿಟಿ ಇರಬಹುದು ಜಿಲ್ಲಾ ಮಟ್ಟದಲ್ಲಿ ಮಾಡಿ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಕಮಿಟಿ ಇರ್ಬೋದು ತಾಲೂಕು ಮಟ್ಟದಲ್ಲಿ ಇಂಪ್ಲಿಮೆಂಟ್ ಕ ಮಾಡ್ತಕ್ಕಂಥ ಕಾರ್ಯ ಕಮಿಟಿ ಬಿಟ್ಟು ಅದನ್ನು ಬದಲಾವಣೆ ಮಾಡಲಿಕ್ಕೆ ಹೋಗಲ್ಲ ಆದರೆ ಎಮ್ ಎಲ್ ಎಗಳು ಎಮ್ ಎಲ್ ಎಗಳಿಗೆ ಎಮ್ ಎಲ್ ಎಗಳಿಗೆ ಅಗೌರವ ಆಗದೆ ರೀತಿಯಲ್ಲಿ ನಡ್ಕಬೇಕು ಅಂತಕ್ಕಂಥದ್ದು ನಿನ್ನೆನು ಕೂಡ ಹೇಳಿದ್ದೀನಿ ಇವತ್ತು ಹೇಳ್ತೀನಿ ಯಾವ ಎಮ್ ಎಲ್ ಎಗಳಿಗೂ ಅವರ ಹಕ್ಕುಗಳಿಗೆ ಚ್ಯುತಿ ಬರೆದ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡುತ್ತೀವಿ ನಾನು ಸ್ಪಷ್ಟವಾಗಿ ಇವರಿಗೆ ಎಲ್ಲ ಒಗಳಿಗೆ ಡಿ ಸಿಗಳಿಗೆ ಹೇಳ್ತೀನಿ ಸ್ಪಷ್ಟವಾಗಿ ಒಂದು ವೇಳೆ ನೀವು ಪ್ರಾಧಾನ್ಯತೆ ಕೊಡಬೇಕಾಗಿರ್ತಕ್ಕಂಥದ್ದು ಎಮ್ ಎಲ್ ಎಗಳಿಗೆ ಹೊತ್ತು ನಾಟ್ ಟು ದಿಸ್ ಇಂಪ್ಲಿಮೆಂಟೇಷನ್ ಕಮಿಟಿ ಚೇರ್ಮನ್ ಇಲ್ಲ ಅಂತ ಹೇಳ್ತೀನಿ ಕೇಳಿ

ನೋಡಿ ನೀವು ಹೀಗೆ ನಿಮ್ದು ಸುಮ್ಮನೆ ಮುಂದೆ ಹೋಗ್ತೀರಾ ಮಾನ್ಯ ಮುಖ್ಯಮಂತ್ರಿ ಒಂದೇ ನಿಮಿಷ ಮಾನ್ಯ ಮುಖ್ಯಮಂತ್ರಿಗಳು ದೇವರಾಜ್ ಒಂದೇ ನಿಮಿಷ ಮಾನ್ಯ ಮುಖ್ಯಮಂತ್ರಿಗಳು ಅವರ ಹೇಳಿಕೆಯನ್ನ ನೋಡಿದ್ಮೇಲೆ ಆ ಥರದ್ದು ಯಾವುದೇ ರೀತಿ ಘಟನೆ ಆಗಿಲ್ಲ ನಾನು ಪೂರ್ತಿ ಕಾನ್ಫಿಡೆಂಟ್ ಅಂತ ಹೇಳಿದ್ದಾರೆ ಅವರು ಅಂದರೆ ಎಮ್ ಎಲ್ ಎಗಳಿಗೆ ಅಗೌರವ ಆಗೋ ರೀತಿ ಯಾವುದು ಮಾಡಿಲ್ಲ ಅಂತ ಈಗ ನಮ್ಮ ಒಂದು ಶಿಕಾರಿಪುರದಲ್ಲಿ ಅಲ್ಲಿ ಒಬ್ಬ ಗ್ಯಾರಂಟಿ ಕಮಿಟಿ ಅಧ್ಯಕ್ಷನ್ ಮಾಡಿದ್ದಾರೆ ಅವರಿಗೆ ಒಬ್ಬ ಮಿನಿಸ್ಟ್ರು ಅಲ್ಲಿನ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು ಒಂದು ಲೆಟ್ರ್ ಬರೆದಿದ್ದಾರೆ ಸರ್ಕಾರಕ್ಕೆ ಡಿ ಸಿಗಳಿಗೆ ಏನಂತ ಹೇಳಿದ್ರೆ ಅಂದರೆ ಯಾರು ಆ ಆ ಕಮಿಟಿಯ ಅಧ್ಯಕ್ಷನಿದ್ದಾನೆ ಯಾವುದು ಈ ಐದು ಗ್ಯಾರಂಟಿಗಳ ಅಧ್ಯಕ್ಷ ಅವನು ಏನು ಹೇಳ್ತಾನೋ ಅದನ್ನು ಎಲ್ಲ ಕಾಲೇಜು ಸ್ಕೂಲುಗಳಲ್ಲೂ ಕೂಡ ನೀವು ಟ್ರಾನ್ಸ್ಫರ್ಗಳು ಅಭಿವೃದ್ಧಿ ಸಮಿತಿ ಏನು ಇದೆ ಅವನ್ ಅವನ್ ಹೇಳ್ದನ್ನೇ ಮಾಡ್ಬೇಕು ಅಂತ ಅಫಿಷಿಯಲ್ ಲೆಟರ್ ಬರ್ತಿದ್ರು ಇದು ಯಾವ ನ್ಯಾಯ ಇದು ಎಮ್ ಎಲ್ ಎ ವೈಲೇಷನ್ ಅಲ್ಲ ಇದು ಇದು ಹಕ್ಕುಚಿತಿ ಕೊಟ್ಟಿದಿರಿ ನಾವು ಅಕ್ಕುಚಿತಿಗೆ ಇಂಥವು ನೂರ ಹಕ್ಕುಚಿತಿ ಆತವ ಇನ್ಮೇಲೆ ದಿನನಿತ್ಯ ಅಸೆಂಬ್ಲಿಯಲ್ಲಿ ನಾವು ಹಕ್ಕುಚಿತಿ ಮಾಡ್ಕೊಂಡು ನಮ್ ಗೌರವ ಕಾಪಾಡ್ಕೊಂಬೇಕ ನಾವು ಆ ಆ ಸ್ಥಿತಿಗೆ ಬಂದ್ಬಿಟ್ರೆ ನಮ್ ಕತೆ ಏನು ಸ್ಪೀಕರ್ ಆದವ್ರು ನೀವು ನಮ್ಮನ್ನ ಸಪೋರ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೇ ಆಗೋತತೆ ಒಂದೇ ಅಲ್ಲೇ ಒಂದೇ ನಿಮಿಷ ಇವರೇನೋ ಈ ಪರಂಪರೆಯನ್ನ ಶುರು ಮಾಡಿದ್ದಾರೆ ಅವ್ರು ಹೇಳಿದ್ರು ನಾವೇನು ಆ ತರ ಮಾಡಿಲ್ಲ ಅಂತ ನೆಕ್ಸ್ಟ್ ಸರ್ಕಾರ ಒಂದು ಬರ್ತತೆ ಅಂತ ಇಟ್ಕೊಳ್ಳಿ ಇವ್ರು ಹೋಗ್ತಾರೆ ನೆಕ್ಸ್ಟ್ ಸರ್ಕಾರ ಬರ್ತತೆ ಅವ್ರ ಅವ್ರೇನ್ ಮಾಡ್ತಾರೆ ಈ ಆಶ್ರಯ ಹೋಗಲ್ಲ ಮತ್ತೆ ಗೆದ್ದು ಬರ್ತೀವಿ ನೀವು ನಾವು ಮತ್ತೆ ಮೂರುತ್ತೀವಿ ಅದ್ರ ಬಗ್ಗೆ ಎರಡೇ ಮಾತಿಲ್ಲ ಅಧ್ಯಕ್ಷರೇ ಅಧ್ಯಕ್ಷರೇ ನಾವು ಬೈ ಎಲೆಕ್ಷನ್ ಏನಾಯ್ತು ಬೈ ಎಲೆಕ್ಷನ್ ಎಷ್ಟು ಸರಿ ಸರಿ ಎಲೆಕ್ಟ್ ಆಗೋರು ರಾಜಪಟ್ಣದಲ್ಲಿ ಏನಾಯ್ತು ಸಿಗ್ಗಾವಿನಲ್ಲಿ ಏನಾಯ್ತು ಅಧ್ಯಕ್ಷರೇ ಅಧ್ಯಕ್ಷರೇ ಒಂದೇ ನಿಮಿಷ ಅಧ್ಯಕ್ಷರೇ ಮಾನ್ಯ ಮುಖ್ಯಮಂತ್ರಿಗಳು ನಾನು ಅವ್ರನ್ನ ಬಹಳಷ್ಟು ಬಾರಿ ಅವ್ರು ಎಲೆಕ್ಟ್ ಆದಾಗ ನಾನು ಎಲೆಕ್ಟ್ ಆಗಿ ಬಂದಿದ್ದೀನಿ ಅವ್ರು ಇದೇ ಅಧಿವೇಶನದಲ್ಲಿ ಬಂದಾಗ ಎರಡ್ ಸಾವಿರದ ಇಂದ್ರಲ್ಲ ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನೇಳು ಹದಿನೆಂಟರವರೆಗಿದ್ರಲ್ಲ ಏ ಬರ್ಕಳಪ್ಪ ಅಶೋಕ ನಾನೇ ಪರ್ಮನೆಂಟು ಇನ್ನೈದು ವರ್ಷ ಅಂದ್ರು ಕಾಣೆ ಆಗೋ ಉಟ್ರು ಕಾಣೆಯಂತೆ ಮಾಯಾವಾದನೋ ನಮ್ಮ ಶಿವ ಅಂತೇಳಿ ಕಾಣೆ ಆಗೋದು ಇವಾಗ ಮತ್ತೆ ಹೇಳ್ತಾವ್ರೆ ನಾನ್ ಬರ್ತೀನಿ ಅಂತ ಅದೇ ಎಲ್ಲಾರು ಯಾರು ಯಾರು ಅದಕ್ಕೆ ಒಂದೇ ನಿಮಿಷ ಮುಖ್ಯಮಂತ್ರಿಗಳು ಒಂದೇ ನಿಮಿಷ ಕಾಣಪ್ಪ ನನ್ಗೆ ಒಂದೇ ನಿಮಿಷ ಸಾರ್ ನಮ್ಗೆ ಅವರು ಇನ್ನ ಐದು ವರ್ಷ ಪೂರೈಸಲಿ ಅಂತಾನೆ ನಾವು ಬಯಸ್ತೀರಿ ನವಂಬರ್ ಅದೇ ಪುಣ್ಯ ನಾನು ಹೇಳುವಂತ ನೆಕ್ಸ್ಟ್ ಬಂದಂತ ಸರ್ಕಾರ ನಾನೇ ನೆಕ್ಸ್ಟ್ ಬಂದಂತ ಸರ್ಕಾರ ಏ ನೀವು ಕಡೆ ಬಾಪಾ ಅವ್ರ ಕರಿ ಕಡೆ ಮಾತಾಡ್ತಾ ಇದ್ದೀರ ನೋಡಿ ಒಂದು ಸರಿ ನೀವು ದಾರಿ ತಪ್ಪಿದ್ರೆ ಮಹಾಭಾರತದಲ್ಲಿ ನೀವು ನೋಡಿದಿರ ಮಹಾಭಾರತದಲ್ಲಿ ಭೀಷ್ಮ ಮೊದಲು ರಾಜ ಆಗ್ಬೇಕಾಯ್ತು ತಪ್ಪೋಯ್ತು ಆಮೇಲೆ ಎಲ್ಲ ತಪ್ಪಿತು ಈಗ ಇವರು ಅತಂತ್ರದ ದಾರಿ ಇಕ್ಕಿದ್ದಾರೆ ಕವಲು ದಾರಿಗೆ ಇಕ್ಕಿದ್ದಾರೆ ನಾಳೆ ಇನ್ನೊಂದು ಸರ್ಕಾರ ಬಂದಾಗ ನಿಮ್ಮ ಆಶಯ ಸಮಿತಿ ಇದೆ ಅಂಬೇಡ್ಕರ್ ಸಮಿತಿ ಇದೆ ಲ್ಯಾಂಡ್ ಗರನ್ ಸಮಿತಿ ಇದೆ ಆ ಸರ್ಕಾರದವ್ರು ಮಾಡ್ತಾರೆ ಅಂದರೆ ಇದೆಲ್ಲ ಹೆಂಗ್ ನಡೀತಾ ಇದೆ ಸರಿಯಾಗಿ ನಡೀತಾ ಇದೆಯಾ ಅಂತ ಅದ್ರ ಮೇಲೆ ಒಂದು ಸಮಿತಿ ಮಾಡಿ ಕೂತರಿಸ್ತಾರೆ ಎಮ್ ಎಲ್ ಎ ಕತೆ ಏನು ಮಾಡಲ್ಲ ಅಂತ ಏನು ಮಾಡೇ ಮಾಡ್ಬೋದು ಪ್ರಾವಿಷನ್ ಇದೆ ಅವಾಗ ಎಮ್ ಎಲ್ ಎ ಏನು ಅವ್ರ ಕಥೆ ಏನಾಗ್ತೈತೆ ನೀವು ತಪ್ಪು ದಾರಿಗೆ ಹೇಳಿದ್ರೆ ಮುಂದೆ ನಿಮಗೆ ರಿವರ್ಸ್ ಆಗುತ್ತೆ ಇದು ಬರ್ದು ಮಾಡ್ಕೊಳ್ಳಿ ನಮ್ಮ ಶಾಸಕರು ಅಂತ ನೋಡಬೇಡಿ ಇವತ್ತು ನಾಳೆ ನೀವೇ ಬಂದು ಇಲ್ಲಿ ಅಧಿವೇಶನದಲ್ಲಿ ಕೂತು ನಮ್ಗೆ ಹಿಂಗೆ ಮಾಡಿದ್ರಿ ಹಿಂಗೆ ಮಾಡಿದ್ರಿ ಅಂದರೆ ನಾವೇನು ಹೇಳ್ಬೇಕು ಅವಾಗ ಯಾರೇನೇ ಇರಲಿ ಅಧಿಕಾರದಾಗ ನಾನು ಇರ್ಬೋದು ಇನ್ನೊಬ್ರು ಇದು ಗ್ಯಾರಂಟಿ ಆಗೇ ಆಗ್ತೈತೆ ನೀವು ಒಂದು ಏಟ್ ಹೊಡೆದ್ರೆ ಎದುರುಗಡೆ ಇರೋರು ಎರಡು ಏಟ್ ಹೊಡೆದೇ ಹೊಡಿತಾರೆ ಅದನ್ನು ಅರ್ಥ ಮಾಡಿಕೊಳ್ಳಿ ಇಲ್ಲಿ ಶಾಸಕರ ಗೌರವದ ಪ್ರಶ್ನೆ ಇದು ಇತಿಹಾಸದಲ್ಲಿ ಯಾವ ಮುಖ್ಯಮಂತ್ರಿನು ಈ ತರದ ಬದಲಾವಣೆಯನ್ನ ತಂದಿರಲಿಲ್ಲ ಅವರು ಅವರು ನನಗನ್ಸ್ತತೆ ಮುಖ್ಯಮಂತ್ರಿಗಳು ಇದನ್ನ ಮಾಡಿರಲ್ಲ ಪಕ್ಕದಲ್ಲಿ ಇದಾರಲ್ಲ ಅದೇನು ಹೇಳ್ತಾರಲ್ಲ ಸನ್ಯಾಸಿ ಕೆಟ್ಟ ಅಂತ ಹಂಗೆ ಕೆಟ್ಟೋಗಿದ್ದಾರೆ ಅವರಷ್ಟೇ ಹೆಂಗ್ ಕೆಟ್ಟೋಗಿದ್ದಾರೆ ಇಲ್ಲಿ ನೀವು ಯೋಚನೆ ಮಾಡಿ ಮುಂದೆ ಅನಾಹುತ ಆಗೋದನ್ನ ತಪ್ಪಿಸಿ ಇಲ್ಲಿ ನಾವು ನಾವು ಉದ್ದೇಶ ಇರ್ತಕ್ಕಂಥದ್ದು ಸರ್ಕಾರದ ದುಡ್ಡು ಆಗಬಾರ್ದು ಸರ್ಕಾರದ ದುಡ್ಡು ಟ್ಯಾಕ್ಸ್ ಪೇಯರ್ಸ್ ಹಣ ಉಳಿಬೇಕು ಹಾಂ ಅದು ಡಿ ಬಿ ಟಿ ಆಗ್ತಾ ಇದೆ ಎಲ್ಲ ಕಡೆನೂ ಇವ್ರ ಅವಶ್ಯಕತೆನೇ ಇಲ್ಲ ದಯವಿಟ್ಟು ಈಗ ಮರುಪಾಲಿಷಿಯನ್ನು ಮಾಡಬೇಕು ಮುಖ್ಯಮಂತ್ರಿಗಳು ಆಯ್ತು ಅಶ್ವಥ್ ಅವ್ರು ಮಾತಾಡ್ತಾ ಆಯಿತು ಮಾತಾಡ್ತಾರಲ್ಲ ಈಗ ಭದ್ರಕ್ಷಣ ಆಯ್ತಾರೆ ಅಲ್ಲ ಅಬಾರೇನು ಸ್ವಲ್ಪ ಚೆನ್ನಾಗಿ ಮಾಡ್ಲಿಕ್ಕೆ ಅದಿಗೊಂದು ಕಮಿಟಿ ಮಾಡಿಸಕೆ ಒಂದ್ಸೆ ಒಂದ್ಸರಿ ಕಾಂಗ್ರೆಸ್ ಸಮಸ್ಯೆ ಬೈ ಅಶ್ವೇಥ್ ಅವರೇ ನೀವು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಹಕಾರ ಮಾಡಿ ಮರುಪರಿಶೀಲನೆ ಮಾಡಿ ಅದೇ ಅಂತ ಹೇಳಿದ್ರೆ ಮನೆ ಮುಖ್ಯಮಂತ್ರಿ ಒಂದು ಸ್ಪಷ್ಟವಾಗಿ ಹೇಳಿದ್ದಾರೆ ಶಾಸಕರಿಗೆ ಅಗೌರವ ಬರುವಂತದ್ದು ಮತ್ತು ಶಾಸಕ ನಾನು ಕಂಪ್ಲೀಟ್ ಮಾಡಲಿಕ್ಕೆ ಅದು ಅವಕಾಶ ಕೊಡುವರೆ ಅಷ್ಟು ತಾಳ್ಮೆ ಆದರೂ ಬೇಕಲ್ಲ ಶಾಸಕರಿಗೆ ಯಾವುದೇ ಅಗೌರವ ಆಗುವಂಥದ್ದು ಮತ್ತು ಶಾಸಕರ ಯಾವುದೇ ಹಕ್ಕು ಮೊಟಕೊಳಿಸುವ ರೀತಿಯಲ್ಲಿ ಸ್ಪಷ್ಟವಾದ ಸಂದೇಶ ಪ್ರತಿಪಕ್ಷ ಆಗ್ರೆ ಇವಾಗ ಕೇಳಿ ನಿಲ್ಲಿ ಶಾಸಕರಿಗೆ ಆಗದ ರೀತಿಯಲ್ಲಿ ಶಾಸಕರ ಹಕ್ಕು ಯಾವುದಕ್ಕೂ ಮೊಟ್ಟಗಾಗದ ರೀತಿಯಲ್ಲಿ ನಾವು ಸಂಬಂಧಪಟ್ಟ ಜಿಲ್ಲಾಧಿಕಾರಿ ಸ್ಪಷ್ಟ ಸೂಚನೆ ಕೊಡ್ತೇವೆ ಒಂದು ಹೇಳಿದ್ದಾರೆ ಇವತ್ತು ಏನಿದಿರಿ ಈ ಒಂದು ಅನುಷ್ಠಾನ ಆಗುವಂಥ ಕೆಲವೊಂದು ಸಮಸ್ಯೆಗಳೇನಿದೆ ಪ್ರಾಕ್ಟಿಕಲ್ ಕೆಲವೊಂದು ವಿಚಾರ ತಾವು ಗಮನಕ್ಕೆ ತಂದಿದ್ದೀರಿ ಬಹುಶಃ ಇವತ್ತು ಈ ಸೆಷನ್ ಆದ ನಂತರ ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಕರೆಸಿ ಕೂತ್ಕೊಂಡು ಏನೆಲ್ಲ ಸಮಸ್ಯೆ ಚರ್ಚೆ ಮಾಡಿ ಆ ಸಮಸ್ಯೆ ದೂರ ಮಾಡಲಿಕ್ಕೆ ಪ್ರಯತ್ನ ಸಭೆ ಕರೆದು ನಿಮ್ಮ ಜನ ನಿಮ್ಮ ಸಮಸ್ಯೆಗಳು ಏನಿದಾವೆ ಸಮಸ್ಯೆಗಳು ನೈಜವಾದಂತ ಸಮಸ್ಯೆಗಳಿದ್ರೆ ಆ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಮಾಡೋಣ ಬಟ್ ನೀವು ಗ್ಯಾರಂಟಿ ಸಮಿತಿಗಳಿಗೆ ಮಾಡಬೇಡಿ ಕಾರ್ಯಕರ್ತರನ್ನ ಅಂತ ಹೇಳೋದು ಸರಿ ಇಲ್ಲ ನೀವೆಲ್ಲ ಬಬ್ಬ್ಯಾನ್ ಒನ್ ಈಗ ಏನ್ ಮುಂದಿರಾಜ್ ಯಾಕೆ ಅಲ್ಲಿ ಮಾತಾಡ್ತೀನಿ ನೇಮಿರಾಜ್ ನಿಲ್ಯಪ್ಪ ನೋಡಿ ಅವನ್ನೆಲ್ಲ ಇಲ್ಲ ಅಂದ್ರೆ ಮೀಟಿಂಗ್ ಮಾಡಬೇಡಿ ಅಂತ ಹೇಳಿ ಅಷ್ಟೇ ಆಯ್ತಪ್ಪ ಸಿಬ್ಬರ್ಸ ಕೂತ್ಕೊಳ್ಳಿ ಒಮ್ಮೆ ಒಂದ್ ಸೆಕೆಂಡ್ ಈಗ ಒಂದ್ ನೀವು ಒಂದೊಂದಲ್ಲಿ ಆಗುದಿಲ್ಲ ಕೇಳಿ ಈಗ ನೇಮರಾಜ್ ಅವ್ರೆ ಈಗ ಮನೆ ಮುಖ್ಯವಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ ಒಂದು ನಿಮಗೆ ಯಾವ್ದು ಅಗೌರವ ಬದ್ಧ ಒಂದು ಎರಡನೇದು ಈ ಒಂದು ಸಮಿತಿ ಮುಖಾಂತರ ಶಾಸಕ ಏನೋ ಸಮಸ್ಯೆ ಆಗುದಿದ್ದಲ್ಲಿ ಸೆಷನ್ ಆದ ನಂತರ ಸನ್ಮಾನ್ಯ ಅಧ್ಯಕ್ಷೆ ನಿಲ್ಲ ನಾನು ನಿಲ್ಲಪ್ಪ ಅಲ್ಲ ಈಗ ಸೆಷನ್ ಆದ ಅಧಿವೇಶನ ಆದ ನಂತರ ನಿಮ್ಮನ್ನೆಲ್ಲ ಕಳಿಸಿ ಮಾತಾಡಿಕೊಂಡು ಏನು ಸಮಸ್ಯೆ ಬರ್ತೇನೆ ನೋಡಿ ಅದನ್ನ ಬಗೆಹರಿಸ್ ಸನ್ಮಾನ್ಯ ಅಧ್ಯಕ್ಷೆ

ಅವ್ರಿಗೆ ಅಧ್ಯಕ್ಷರು ಮಾಡಿದ್ದಾರೆ ಅವ್ರಿಗೆ ಆಫೀಸ್ಗಳು ಕೊಡೋದು ಆಫೀಸ್ ಸನ್ಮಾನ್ಯ ಅಧ್ಯಕ್ಷ ಸನ್ಮಾನ್ಯ ಎಲ್ಲ ಸರಿ ನಂತರ ಈ ಬಗ್ಗೆ ನಿಮಗೆ ಚರ್ಚೆ ಮಾಡ್ತಾ ಹೇಳಿದ್ದಾರೆ ಚರ್ಚೆ ಮಾಡೋ ವಿಶೇಷ ಇಲ್ಲ ಮೊಟಕುಗೊಳಿಸ್ತಾ ಇದಾರೆ ಶಾಸಕರ ಅಧಿಕಾರ ಮೊಟಕುಗೊಳಿಸ್ತಾ ಇದಾರೆ ಮತ್ತೆ ಅದೇ ನಾಲ್ದು ಮೀಟಿಂಗ್ ನಾಲ್ದು ಮೀಟಿಂಗ್ ಕರೆದಾಗ ಎಲ್ಲ ಹೇಳಿ ಈಗ ವಿಚಾರ ಹೇಳಿರೋ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರತಿಪಕ್ಷ ನಾಯಕರಿಗೆ ಎಲ್ಲ ಸದಸ್ಯರಿಗೆ ಜನತೆ ಪರವಾಗಿ ನಾನು ಇವತ್ತು ಮತ್ತೆ ಸ್ಪಷ್ಟಪಡಿಸ್ತೇನೆ ಸ್ಪಷ್ಟಪಡಿಸ್ತೇನೆ ಇವರ ಹಕ್ಕು ಚ್ಯುತಿಯಾಗದ ರೀತಿ ನೋಡ್ಕೊಳ್ಳೋದು ಮತ್ತೆ ಇವರಿಗೆ ಅಗೌರವ ಓಕೆ ಈಗ ಪ್ರಶ್ನೋತ್ತರ ಮತ್ತು ಕಾಲಿಂಗಟೇಷನ್ ಕೂಡ ಇವತ್ತು ತೆಗಲಿಕ್ಕಿದೆ ಎಲ್ಲ ಶಾಸಕರು ಎಲ್ಲಿ ಹೋಗ್ಬೇಡಿಲ್ಲ ಕೂತ್ಕೊಳ್ಳಿ ಎರಡನೇ ಪ್ರಮುಖವಾಗಿ ಇವತ್ತು